ಹಲೋ ಮಕ್ಕಳೇ, ಹೇಗಿದ್ದೀರಾ? ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಹಾಗೆ ಮಂಗನ ಮದುವೆ ಅನ್ನೋ ಕವನನ ಡಿಸ್ಕ್ರಿಪ್ಷನ್ನಲ್ಲಿದೆ ಲಿಂಕು, ಆ ಕವನನೂ ನೋಡಿ. ಓಕೆ, ಈಗ ಅಜ್ಜಿಯ ಕಥೆ, ಅಜ್ಜಿಯ ಕನಸು ಅನ್ನೋ ಕಥೆನ ಹೇಳ್ತೀನಿ. ಒಂದು ಸುಂದರವಾದ ಊರು. ಆ ಊರಿನಲ್ಲಿ ನಾಲ್ಕು ಹುಡುಗರು ಗೆಳೆಯರಾಗಿದ್ದರು. ಅವರ ಹೆಸರು ರಾಮು, ಪ್ರದೀಪ, ಕುಮಾರ, ರಾಜು. ಇವರೆಲ್ಲರೂ ಅನಾಥರು. ಮಕ್ಕಳು ಅನಾಥರಾಗಿದ್ದರಿಂದ ಅದೇ ಊರಿನ ಅಜ್ಜಿಯೊಬ್ಬಳು ಆಶ್ರಯ ನೀಡಿದ್ದಳು. ಮಕ್ಕಳನ್ನು ಅಜ್ಜಿ ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ಮಕ್ಕಳಿಗೆ ಒಳ್ಳೆಯ ನಡೆ ನುಡಿಗಳನ್ನು ಹೇಳಿಕೊಡುತ್ತಿದ್ದಳು. ಆ ಹಳ್ಳಿಯ ಜನರಿಗೆ ಯುಗಾದಿ ಹಬ್ಬ ಎಂದರೆ ಬಹಳ ವಿಶೇಷ. ಆದ್ದರಿಂದ ಬಹಳ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸುತ್ತಿದ್ದರು. ಹಾಗೆಯೇ ಅಜ್ಜಿ ಕೂಡ ಮಕ್ಕಳಿಗೆ ಹೊಸ ಬಟ್ಟೆಯನ್ನು ತಂದು ತೊಡಿಸಿ ಅವರು ಸಂತೋಷವಾಗಿರುವುದನ್ನು ಕಣ್ತುಂಬ ನೋಡಬೇಕು ಅಂತ ಕಟ್ಟೆಯ ಮೇಲೆ ಕುಳಿತು ಯೋಚಿಸುತ್ತಿದ್ದಳು. ಹೀಗೆ ಯೋಚಿಸಿ ಪೇಟೆಗೆ ಹೋದಳು. ಬರುವಷ್ಟರೊಳಗೆ ಹೊತ್ತು ಮುಳುಗಿತ್ತು. ಮೆಲ್ಲನೆ ಬಂದು ಕಟ್ಟೆಯ ಮೇಲೆ ಕುಳಿತುಕೊಂಡು ಅಲ್ಲಿಯೇ ಆಟ ಆಡುತ್ತಿದ್ದ ಮಕ್ಕಳನ್ನು ಕರೆದು, ಮಕ್ಕಳೇ, ನಾನು ನಿಮಗೆಲ್ಲ ಏನು ತಂದಿದ್ದೀನಿ ನೋಡಿ, ಬನ್ನಿ, ಓಡಿ ಬನ್ನಿ ಎಂದು ಕರೆದಳು. ಮಕ್ಕಳು ಓಡೋಡಿ ಬಂದು ಕುತೂಹಲದಿಂದ, ಅಜ್ಜಿ ತೋರಿಸು, ಏನದು, ನಾವು ನೋಡಬೇಕು ಎಂದರು. ಆಗ ಅಜ್ಜಿ, ತೋರಿಸ್ತೀನಿ ತಡೀರಿ ಮಕ್ಕಳೇ, ಸಮಾಧಾನವಾಗಿರಿ. ಆದರೆ ಒಂದು ಷರತ್ತು, ನೀವು ನಾನು ಹೇಳಿದಂತೆ ಕೇಳಬೇಕು. ಏನೆಂದರೆ ನಿಮ್ಮ ಭವಿಷ್ಯದ ಬಗ್ಗೆ ನನಗೆ ನಾನು ಕನಸು ಕಾಣುತ್ತಿರುವ ಕನಸನ್ನು ನನಸು ಮಾಡಬೇಕು, ಮಾಡ್ತೀರಾ ಎಂದು ಕೇಳಿದಳು. ಮಕ್ಕಳೆಲ್ಲರೂ ಖಂಡಿತ, ನಿನ್ನಾಣೆಗೂ ಮಾಡ್ತೀವಿ ಅಜ್ಜಿ ಎಂದು ಮಾತು ಕೊಟ್ಟರು. ಮಾತು ಕೊಟ್ಟ ಪ್ರದೀಪ, ಅಜ್ಜಿ ಹೇಳು ಬೇಗ ಎಂದು ಕೇಳಿಕೊಂಡ. ಆಗ ಅಜ್ಜಿ, ನೋಡಿ ಮಕ್ಕಳೇ, ನಾಳೆ ಯುಗಾದಿ ಹಬ್ಬ, ನಿಮಗೆಲ್ಲ ಹೊಸ ಬಟ್ಟೆಗಳನ್ನು ತಂದಿದ್ದೇನೆ ಎಂದರು. ಮಕ್ಕಳೆಲ್ಲರೂ ಬಟ್ಟೆಗಳನ್ನು ನೋಡಿ ಬಹಳ ಸಂತೋಷದಿಂದ ಕುಣಿದಾಡಿದರು. ಅಜ್ಜಿ, ಹೊಸ ಬಟ್ಟೆಗಳನ್ನು ತರಲು ನಿನಗೆ ಯಾರು ಹಣ ಕೊಟ್ಟರು ಎಂದು ರಾಜು ಕೇಳಿದನು. ಇಲ್ಲ ಮಕ್ಕಳೇ, ಈ ಸಲದ ಹಿಂಗಾರು ಮುಂಗಾರು ಬೆಳೆ ಬೆಳೆದವಲ್ಲ, ಅದರ ಪ್ರತಿಫಲವಿದು, ಅದರ ದುಡ್ಡಿದು ಮಕ್ಕಳೇ ಎಂದಳು ಅಜ್ಜಿ. ಎಲ್ಲರೂ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಬಹಳ ಸಂತೋಷವಾಗಿದ್ದರು. ಕುಮಾರ, ನೋಡ್ರೋ ನಾನು ಎಷ್ಟು ಚಂದ ಕಾಣ್ತಾ ಇದ್ದೀನಿ ಎಂದ. ನೀನು ಒಬ್ಬನೇ ಏನೋ, ನಾನು ಕೂಡ ಚಂದ ಕಾಣುತ್ತಿದ್ದೇನೆ ಅಂದನು ಪ್ರದೀಪ. ಹೀಗೆ ವಾದ ಮಾಡುತ್ತಿರುವಾಗ ಅಜ್ಜಿ ಹೊರಗಡೆ ಬಂದು, ಎಲ್ಲರೂ ಚಂದ ಕಾಣಿಸ್ತಾ ಇದ್ದೀರಾ, ಸುಮ್ಮ ಸುಮ್ಮನೆ ಜಗಳ ಏಕೆ ಎಂದಳು. ಕೂಡಲೇ ಮಕ್ಕಳೆಲ್ಲರೂ ಸುಮ್ಮನೆ ತಮಾಷೆಗೆ ಅಷ್ಟೇ ಎಂದು ನಕ್ಕರು. ಹೀಗೆ ಸದಾ ಖುಷಿಯಾಗಿ ಆಡುತ್ತಾ ಬೆಳೆದು ದೊಡ್ಡವರಾಗುತ್ತಾ ಮಕ್ಕಳು ಅಜ್ಜಿಯ ಆಸೆಯಂತೆ ತಮ್ಮ ಉನ್ನತ ಅಭ್ಯಾಸಕ್ಕಾಗಿ ಹಳ್ಳಿಯನ್ನು ಬಿಟ್ಟು ವಿದೇಶಕ್ಕೆ ತೆರಳಿದರು. ಹಾಗೆಯೇ ಅವರೆಲ್ಲರಿಗೂ ಇಷ್ಟದ ಉನ್ನತ ಮಟ್ಟದ ಕೆಲಸಗಳೂ ಸಿಕ್ಕವು. ಇತ್ತ ವಯಸ್ಸಾದ ಅಜ್ಜಿಯ ಆರೋಗ್ಯ ಹದಗೆಟ್ಟಿತು. ಮಕ್ಕಳು ಕಳುಹಿಸುತ್ತಿದ್ದ ದುಡ್ಡಿನಿಂದ ಅಜ್ಜಿ ಹಾಗೋ ಹೀಗೋ ಕುಂಟುತ್ತಾ ನರಳುತ್ತಾ ಜೀವನವನ್ನು ಸಾಗಿಸುತ್ತಿದ್ದಳು. ತಮ್ಮ ಸಾಧನೆಯನ್ನು ಅಜ್ಜಿಗೆ ತಿಳಿಸಲು ತೀರ್ಮಾನಿಸಿದ ನಾಲ್ವರೂ ಕಾತುರರಾಗಿ ತಮ್ಮ ಹಳ್ಳಿಗೆ ಬಂದರು. ಆದರೆ ಆ ಸಮಯಕ್ಕಾಗಲೇ ಅಜ್ಜಿಯು ತೀರಿಕೊಂಡಿದ್ದಳು. ಮಕ್ಕಳು ಅಜ್ಜಿಯ ಆಸೆಯಂತೆ ಉತ್ತಮ ಜೀವನ ನಡೆಸಲು ಸಾಧ್ಯವಾಯಿತು. ಆದರೆ ಅಜ್ಜಿಯೊಂದಿಗೆ ಸಂತಸದಿಂದ ಬಾಳಲು ಸಾಧ್ಯವಾಗಲಿಲ್ಲ. ಓಕೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
Thank you.